ಕ್ಷೇತ್ರದಲ್ಲಿ ಬರ ನೀಗಿಸಲು ಪರಿಸರ ಸಂರಕ್ಷಣೆಯ ಮದ್ದು ಶಾಸಕ ಎನ್ವೈ ಗೋಪಾಲಕೃಷ್ಣ. ತಾಲೂಕು ಆಡಳಿತ, ಪಟ್ಟಣ ಪಂಚಾಯಿತಿ, ಮೊಳಕಾಲ್ಮೂರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ, ಅರಣ್ಯ ಇಲಾಖೆ ಹಾಗೂ ಮಹಿಳಾ ಸೇವಾ ಸಮಾಜ ಇವರ ಸಹಯೋಗದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಪರಿಸರ ಜಾಗೃತಿ ಮತ್ತು ಗಿಡನಾಟಿ ಕಾರ್ಯಕ್ರಮವನ್ನು ಪಟ್ಟಣದ ಗಾಯತ್ರಿ ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣರವರು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಮೊಳಕಾಲ್ಮೂರು ತಾಲೂಕು ರಾಜ್ಯದಲ್ಲಿಯೇ ಅತ್ಯಂತ ಕಡಿಮೆ ಮಳೆ ಬೀಳುವ ಪ್ರದೇಶವಾಗಿದ್ದು ಹಲವಾರು ಬಾರಿ ಬರಗಾಲಕ್ಕೆ ತುತ್ತಾಗಿದೆ. ಇದಕ್ಕೆ ಕಾರಣ ಅರಣ್ಯ ಸಂಪತ್ತಿನ ಕೊರತೆಯೇ ಅಂತ ಹೇಳಿದರು. ತಾಲೂಕಿನಾದ್ಯಂತ ಶಾಲಾ ಕಾಲೇಜು, ಸಾರ್ವಜನಿಕ ಸ್ಥಳ ಹಾಗೂ ಅರಣ್ಯ ಪ್ರದೇಶಗಳಲ್ಲಿ ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಸುವುದರ ಮೂಲಕ ಬರಗಾಲವನ್ನು ಓಡಿಸಬೇಕು. ಕ್ಷೇತ್ರದಲ್ಲಿ ಪರಿಸರ ಸಂರಕ್ಷಣೆಗೆ ಹಲವು ಸಂಘ ಸಂಸ್ಥೆಗಳು ಗಮನಹರಿಸಿದ್ದು ನನಗೆ ಸಂತಸವನ್ನ ತಂದಿದೆ. ಜೊತೆಗೆ ಪರಿಸರ ಸಂರಕ್ಷಣೆ, ಅರಣ್ಯ ಮಹತ್ವದ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಪ್ರಯತ್ನಗಳಾಗಬೇಕಾಗಿದೆ. ಅಲ್ಲದೆ ಕ್ಷೇತ್ರದಲ್ಲಿ ಸಸ್ಯ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲು ಹೆಚ್ಚು ಶ್ರಮಿಸುವುದಾಗಿ ಅವರು ತಿಳಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಲೀಲಾವತಿ ಸಿದ್ದಣ್ಣ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಟಿ ಜಗದೀಶ್ ತಹಸೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳು ಮೊಳಕಾಲ್ಮೂರು, ಶ್ರೀಮತಿ ಸಾವಿತ್ರಿಬಾಯಿ ಅಧ್ಯಕ್ಷರು ಮಹಿಳಾ ಸೇವಾ ಸಮಾಜ, ಶ್ರೀ ಶಶಿಧರ್ ಮಾನ್ಯ ಯೋಜನಾ ಅಧಿಕಾರಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆ, ಶ್ರೀಮತಿ ನಿರ್ಮಲಾದೇವಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶ್ರೀ ಲತೀಫ್ ಜಿಲ್ಲಾ ಜನಜಾಗೃತಿ ಸದಸ್ಯರು ಮತ್ತು ಶಿವಾನಂದ ಜಡ್ಡಿಮನೆ ತಾಲೂಕು ವಲಯ ಅರಣ್ಯಾಧಿಕಾರಿಗಳು, ವಸಂತ್ ವಿ ಅಸೋದೆ ಪೊಲೀಸ್ ವೃತ್ತ ನಿರೀಕ್ಷಕರು ಭಾಗವಹಿಸಿದ್ರು. ಕಾರ್ಯಕ್ರಮವನ್ನು ಶ್ರೀ ಬೋರಯ್ಯ ಮತ್ತು ಕೃಷಿ ಮೇಲ್ವಿಚಾರಕರು ಮೇಲ್ವಿಚಾರಕರು ನಿರೂಪಿಸಿದ್ರು. ಇನ್ನು ಬಿ ಓಬಣ್ಣ ಮುಖ್ಯ ಶಿಕ್ಷಕರು ಗಾಯತ್ರಿ ಶಾಲೆ ಸ್ವಾಗತಿಸಿದ್ರು. ತಾಲೂಕಿನ ಎಲ್ಲ ಅಧಿಕಾರಿಗಳು ಹಾಗೂ ಮಹಿಳಾ ಸೇವಾ ಸಮಾಜದ ಎಲ್ಲ ನಿರ್ದೇಶಕರು, ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಹಾಗೂ ಗಾಯತ್ರಿ ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಮಾನ್ಯ ಶಾಸಕರು ಪರಿಸರ ಜಾಗೃತಿಯ ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಿದರು.
ಇ ಒ ಅವರು ಇದ್ದಾರೆ, ತಹಶೀಲ್ದಾರ್ ಕೂಡ ಇಲ್ಲಿದ್ದಾರೆ. ನಿಮ್ಮ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಗಳಾದರೂ ಕನಿಷ್ಠ ಗಿಡಗಳನ್ನ ನೆಟ್ಟಿಸ್ತಕ್ಕಂಥ ಕೆಲಸ ಇವತ್ತಿಂದಾದರೂ ಪ್ರಾರಂಭ ಮಾಡಿಸಿ, ಸರ್ಕ್ಯುಲರ್ ಇಶ್ಯೂ ಮಾಡಿ, ಎಲ್ಲಾ ಶಾಲೆಗಳು ಕೂಡ ಹೆಡ್ ಮಾಸ್ಟರ್ಗೆ ಕಂಪಲ್ಸರಿ ಒಂದು ಐವತ್ತು ಒಂದು ನೂರು ಗಿಡಗಳನ್ನು ನೀವು ಬೆಳೆಸ್ತಕ್ಕಂಥ ಕೆಲಸ ನೀವು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ತಗೋಬೇಕು. ಅದಕ್ಕೆ ನೀವು ವಾರಕ್ಕೊಂದ್ಸರಿ ಕೂಡ ಇನ್ಸ್ಪೆಕ್ಷನ್ ಹಾಕ್ಬೇಕು, ಗಿಡ ಬೆಳೆದಿದ್ದಾರ ಇಲ್ಲ ಅಂತ. ಒಂದು ವೇಳೆ ಯಾವ ಗಿಡಕ್ಕೆ ಯಾವ ಮೇಷ್ಟ್ರು ನಿಮಗೆ ಗೌರವ ಕೊಡಲ್ಲ ಅಂತ ಗೌರವ ರಹಿತವಾಗಿರ್ತಕ್ಕಂಥ ಮೇಷ್ಟ್ರನ್ನ ಅವ್ರನ್ನ ಸಸ್ಪೆಂಡ್ ಮಾಡಿ, ಅದಕ್ಕೆಲ್ಲ ಸಪೋರ್ಟ್ ಕೊಡ್ತೀವಿ ನಾವು. ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ನಾವು ಜೊತೆಗೆ ಇರ್ತೀವಿ. ಹೀಗಾಗಿ ನಾನು ಬಿ ಅವ್ರಿಗೆ ಹೇಳ್ತಕ್ಕಂಥದ್ದು, ಸಿಬ್ಬಂದಿ ಅವ್ರಿಗೆ ಹೇಳ್ತಿದ್ದು, ಪಟ್ಟಣ ಪಂಚಾಯತ್ ಅವ್ರಿಗಂತೂ ನಾವು ಹೇಳಂಗೇ ಇಲ್ಲ. ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಪೈಪ್ಲೈನ್ ಹೊಡೆದೋಯ್ತು, ನೀರಿನ ಸಮಸ್ಯೆಗಳು, ಊರಿನ ಸಮಸ್ಯೆಗಳು, ತಿಪ್ಪೆ ಸಮಸ್ಯೆಗಳು, ಗುಡ್ಡಿ ಸಮಸ್ಯೆಗಳಲ್ಲೇ ಇರ್ತಾರೆ ಅವ್ರು ಪಾಪ. ಅವ್ರ ಗಿಡ ಗಂಟೆಗಳನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಇಂತಹ ಒಬ್ಬ ಸದಸ್ಯರು ಕೂಡ ಇವತ್ತು ಅಧ್ಯಕ್ಷ ಪಟ್ಟಣ ಪಂಚಾಯತ್ ಅನ್ಕೊಂಡಿದ್ದೀವಿ. ಮೋಸ್ಟ್ ಅನ್ಫಾರ್ಚುನೇಟ್ ಇವೆಲ್ಲ. ಯಾಕಂತಂದ್ರೆ ನಮ್ಮ ಅಬ್ದುಲ್ ಅವರು ಕಾಲದ ಅವ್ರಿಗೋಸ್ಕರ ನಾನು ನೇರವಾಗಿ ಹೇಳ್ತಾ ಇಲ್ಲ. ಪಟ್ಟಣ ಪಂಚಾಯತ್ ಹಿಂದಿಂದಲೂ ನೋಡ್ಕೊಂಡು ಬಂದಿರತಕ್ಕಂಥ ಒಂದು ವ್ಯವಸ್ಥೆ ಅವ್ಯವಸ್ಥೆಗಳು ಈಗಲಾದ್ರೂ ಅರ್ಥ ಮಾಡ್ಕೊಂಡು ಪಟ್ಟಣ ಪಂಚಾಯತ್ ಸಂಬಂಧಪಟ್ಟಂಗೆ ಚೀಫ್ ಆಫೀಸರ್ ಕೂಡ ಇಲ್ಲಿದ್ದಾರೆ. ನೀವು ಜವಾಬ್ದಾರಿ ತಗೊಂಡು ಒಳ್ಳೆ ಆಕ್ಟಿವ್ ಆಗಿದ್ದೀರಿ, ಹಿಂದೆಲ್ಲ ಸ್ವಲ್ಪ ಕೆಲಸ ಮಾಡೋಗಿದ್ದೀರಿ, ಸ್ವಲ್ಪ ಮಾಡಿಸಿ ಕೆಲಸನ. ನೀವು ಪಂಚಾಯತಿ ನಿಮ್ಮ ಮೆಂಬರ್ಗಳೇ ಇಟ್ಕೊಂಡು ಹೋಗ್ಬಾರ್ದು, ನಿಮ್ಮ ಸಿಬ್ಬಂದಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಕೆಲಸ ನೀವು ಮಾಡಿದ್ರೆ ನಿಜವಾಗ್ಲೂ ಗೌರವ ಬರುತ್ತೆ. ಈಗ ಮಾಡಿದ್ರೆ ಮಾತ್ರ ಸಾಧ್ಯವಿಲ್ಲ, ಇಲ್ಲಾಂದ್ರೆ ಪರಿಸರಕ್ಕೂ ಅದಕ್ಕೆ ಏನು ಸಂಬಂಧ ಇಲ್ಲ. ಇವೆಲ್ಲ ಯಾಕೆ ಮಾಡ್ಬೇಕು ಗೊತ್ತಿಲ್ಲ ನಮ್ಮ ಹಳ್ಳಿಗಳೆಲ್ಲ.